ಜನರನ್ನ ಯಾಮಾರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಸ್ವಿಸ್ ಬ್ಯಾಂಕ್ ಅಲ್ಲಿ 15 ಲಕ್ಷ ಒಂದೊಂದು ವ್ಯಕ್ತಿಗೆ ಈ ದೇಶದಲ್ಲಿ ಕೊಡುವಷ್ಟು ದುಡ್ಡು ಸ್ವಿಸ್ ಬ್ಯಾಂಕ್ ಅಲ್ಲಿ ಕಪ್ಪು ಹಣ ಇದೆ ಅಂತ ಹೇಳಿ ಹೇಳಿದ್ರು. ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ. ನದಿಗಳ ಜೋಡಣೆ ಮಾಡ್ತೀವಿ, 65-70 ವರ್ಷಗಳ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಈ ದೇಶದಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈ ರೀತಿ ನಾನಾ ಆಪಾದನೆಗಳನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಹೇಳಿದ್ರು. ಇವೆಲ್ಲ ಹೇಳಿದಂತ ಬಿಜೆಪಿ ಪಕ್ಷ 10 ವರ್ಷ ಆಡಳಿತವನ್ನು ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ 100 ರೂಪಾಯಿ ಮುಟ್ಟಾಯ್ತು. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ 100 ರೂಪಾಯಿವರೆಗೂ ಬಂತು ನಿಂತಿದೆ. ಇವೆಲ್ಲ ನಾವು ಇವತ್ತು ತಿಂತಕ್ಕಂಥ ಬೇಳೆ ಇರ್ಬೋದು, ಎಣ್ಣೆ ಇರ್ಬೋದು, ಇವೆಲ್ಲ ಪದಾರ್ಥಗಳ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಗ್ಯಾಸ್ ಸಿಲಿಂಡ್ರು ಇವತ್ತು ಎಲ್ಲರಿಗೂ ಉಚಿತವಾಗಿ ಕೊಟ್ವಿ ಅಂತ ಹೇಳಿ ಎಲ್ಲ ಫೋಟೋ ಹಾಕೊಂಡ್ರು. ಆಮೇಲೆ ಏನಾಯ್ತು, 430 ರೂಪಾಯಿ ಇದ್ದಂತ ಗ್ಯಾಸ್ ಸಿಲಿಂಡ್ರು 380ರಿಂದ 430 ರೂಪಾಯಿ ಇದ್ದಂತ ಗ್ಯಾಸ್ ಸಿಲಿಂಡರ್ ಬೆಲೆ 1200ಕ್ಕೆ ಹೋಗಿತ್ತು, ಈಗ 1000ಕ್ಕೆ ಬಂದಿದೆ ಅಂತ ಕಾಣ್ತದೆ. ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವ ರೀತಿ ಜನರಿಗೆ ಯಾಮಾರಿಸಬಹುದು ಅಂತಕ್ಕಂಥದ್ದನ್ನ ಬಿಜೆಪಿ ಅವರಿಂದ ನಾವು ಕಲಿಬೇಕಾಗುತ್ತೆ. ಅನ್ನಭಾಗ್ಯ ಸ್ಕೀಮ್ಗೆ 34 ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಡಿ ಕರ್ನಾಟಕಕ್ಕೆ, ನಾವು ಮಾತು ಕೊಟ್ಟಿದ್ದೀವಿ ಚುನಾವಣೆಯಲ್ಲಿ, ಅದರಂತೆ ನಡ್ಕೊಳ್ತೀವಿ ಅಂತ ಹೇಳಿ ಒಪ್ಪಿಗೆಯನ್ನ ಕೊಟ್ಟಂತವರು ಮಾರನೇ ದಿವಸ ನಿಮ್ಗೆ ಕೊಡಕ್ ಬರಲ್ಲ ಅಂತ ಹೇಳಿದ್ರು. ಯಾಕೆ ಮೊನ್ನೆ ಈಗ 3 ತಿಂಗಳಿಂದ 29 ರೂಪಾಯಿಗೆ ಭಾರತ್ ರೈಸ್ ಅಂತ ಹೆಂಗ್ ಬಂತು, ಎಲ್ಲಿಂದ ಬಂತು ಭಾರತ್ ರೈಸ್ ಅಂದ್ರೆ? ಈಗ ಭಾರತ್ ರೈಸು ಜೂನ್ 4ನೇ ತಾರೀಕಿನ ನಂತರ ಭಾರತ್ ರೈಸು ಮಾರುಕಟ್ಟೆಯಲ್ಲಿ ಬರಲ್ವಾ, ಜನರಿಗೆ ಸಿಗಲ್ವಾ? ದಯವಿಟ್ಟು ಇದನ್ನೆಲ್ಲ ನಾವು ಗಮನಿಸಬೇಕಾಗುತ್ತೆ. ಅವ್ರಿಗೆ ಗೊತ್ತಿದೆ, ಎಲ್ಲಾ ಕೆಲಸಗಳು ಮುಂಚಿತವಾಗಿ ಮಾಡಿದ್ರೆ ಜನ ಮರ್ತು ಹೋಗ್ತಾರೆ, ಚುನಾವಣೆ ಸಮೀಪ ಇದ್ದಾಗ ಮಾತ್ರ ಮಾಡಿದ್ರೆ ನೆನಪಿನಲ್ಲಿ ಇಟ್ಟು ಓಟ್ ಹಾಕ್ತಾರೆ, ಆಮೇಲೆ 4 ವರ್ಷ ನೋಡ್ಕೊಳ್ಳೋಣ. ಈ ರೀತಿಯಾದಂತ ಮನಸ್ಥಿತಿ ಇರ್ತಕ್ಕಂಥವ್ರು ಬಿಜೆಪಿಯವರು. ಅದರಿಂದ ಇನ್ನು ರಾಜ್ಯಕ್ಕೆ ಬಂದಂದ್ರೆ, ರಾಜ್ಯ ಸರ್ಕಾರದ ವಿಚಾರಕ್ಕೆ ಬಂದ್ರೆ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ ದಿವಾಳಿ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಗ್ಯಾರಂಟಿಗಳ ಅನುಷ್ಠಾನದಿಂದ ದಿವಾಳಿ ಆಗಿದೆ ಅಂತ. ನಾನು ಅವ್ರಿಗೂ ಒಂದು ಪ್ರಶ್ನೆ ಕೇಳ್ತಕ್ಕಂಥದ್ದು, ಬೊಮ್ಮಾಯಿ ಅವರು 2023 ಫೆಬ್ರವರಿಯಲ್ಲಿ 2,65,000 ಕೋಟಿಗೆ ಬಜೆಟ್ ಮಂಡನೆ ಮಾಡಿದ್ರು. ಚುನಾವಣೆ ಆದ್ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮತ್ತೆ ಮರುಮಂಡನೆ ಮಾಡಿದ್ರು, ಇಂಟ್ರೀಮ್ ಬಜೆಟ್ ಮಾಡಿದ್ರು. ಅದರಲ್ಲಿ 3,21,000 ಕೋಟಿಗೆ ಬಜೆಟ್ ಮಂಡನೆ ಮಾಡಿದ್ರು. 2,65,000ಲ್ಲಿ 3,21,000ಲ್ಲಿ ಏನು ನಾವು ಮಾತು ಕೊಟ್ಟಿದ್ವಿ ಗ್ಯಾರಂಟಿಗಳಿಗೆ ಹಣ ಒದಗಿಸ್ತೀವಿ ಅಂತ, ಸಿದ್ದರಾಮಯ್ಯನವರು ಕಳೆದ ಬಾರಿ 14ನೇ ಬಜೆಟ್ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ಮೂಲಗಳಲ್ಲಿ ಯಾವ ರೀತಿ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಬಹುದು, ಈ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅದಕ್ಕೆ ಅನುದಾನವನ್ನ ಸಂಪನ್ಮೂಲಗಳನ್ನ ಹೆಚ್ಚಿಸ್ತಕ್ಕಂತ ಒಂದು ಕೆಲಸಕ್ಕೆ ಅವತ್ತು ಪ್ರಯತ್ನ ಮಾಡಿ 3,21,000 ಕೋಟಿಗೆ ಬಜೆಟ್ ಕೊಟ್ಟರು. ಆದ್ರೂ ಬಿಜೆಪಿ ಅವರು ಹೇಳ್ತಾರೆ ದಿವಾಳಿ, ಏನ್ ದಿವಾಳಿ ಆಗ್ಲಿಕ್ಕೆ ಸಾಧ್ಯ? ನಿಮ್ಮ ಬಜೆಟ್ ಇದ್ದು 2,65,000 ಕೋಟಿ, ನಮ್ಮ ಬಜೆಟ್ 3,21,000 ಕೋಟಿ. ಏನು ವ್ಯತ್ಯಾಸ ಆಗ್ತಿತ್ತು, ಏನು ಹೆಚ್ಚುವರಿ ಬೇಕಿತ್ತು ದುಡ್ಡು, ಅದನ್ನ ಸರಿದೂಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇನ್ನ ಇವರು ಚುನಾವಣೆಗೆ ಮುಂಚಿತವಾಗಿ ಬೇರೆ ಬೇರೆ ಕಾರಣಗಳಿಗೆ ಯಾವುದೇ ಕಾರ್ಯಕ್ರಮದ ಆಯೋಜನದಲ್ಲಿ ಪ್ರಕಟಣೆ ಮಾಡ್ತಾ ಇರ್ತಕ್ಕಂಥ ಹಲವಾರು ಯೋಜನೆಗಳನ್ನ ಕೈಗೆತ್ತಿಕೊಂಡು ಸುಮಾರು 94,000 ಕೋಟಿಯಷ್ಟು ಇವತ್ತು ವಿವಿಧ ರೀತಿಯಲ್ಲಿ ಕಾಮಗಾರಿಗಳಿಗೆ ಅನುಮೋದನೆಯನ್ನು ಕೊಟ್ಟು ಹಣ ಇಲ್ಲದೆ ಇದ್ರೂ ಕೂಡ ಇವತ್ತು ನಮ್ಮ ಸರ್ಕಾರದ ಮೇಲೆ ಹೊರೆ ಹಾಕಿ ಹೋಗಿರ್ತಕ್ಕಂಥದ್ದು ಯಾರು ಮಾಡಿರ್ತಕ್ಕಂಥ ತಪ್ಪು, ಅವರು ಮಾಡಿರ್ತಕ್ಕಂಥ ತಪ್ಪು. ಈ ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳು 15ನೇ ಬಜೆಟ್ ಅನ್ನ 3,71,000 ಕೋಟಿಗೆ ಮಂಡನೆ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಬಹಳ ಜವಾಬ್ದಾರಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು ಈ ರಾಜ್ಯದ ಜನರ ಪ್ರತಿಯೊಂದು ಸಮಸ್ಯೆಗೆ, ದೈನಂದಿನ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಷ್ಟೆಲ್ಲ ದೊಡ್ಡ ಹೊರೆ ಆದ್ರೂ ಕೂಡ ಬಜೆಟ್ ಮೇಲೆ ನಾವು ಮಾತು ಕೊಟ್ಟಿದ್ದೀವಿ, ಮಾತು ತಪ್ಪಬಾರ್ದು ಅಂತ ಹೇಳಿ ಅದನ್ನ ಬಹಳ ಚಾಕಚಕ್ಯತೆಯಿಂದ ನಿರ್ವಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಲೇವಡಿ ಮಾಡಿದ್ರು ಬಿಜೆಪಿಯವರು, ಯಾವುದೇ ಗ್ಯಾರಂಟಿ ಅನುಷ್ಠಾನ ಮಾಡಕ್ ಆಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅನುಷ್ಠಾನ ಮಾಡಿ ಇವತ್ತು ಜನರ ಮುಂದೆ ನಾವೆಲ್ಲರೂ ನಮ್ಮ ಜೊತೆ, ನಾವೊಬ್ಬರೇ ಅಲ್ಲ, ನಮ್ಮ ಜೊತೆ ನೀವೆಲ್ಲರೂ ಇವತ್ತು ತಲೆ ಎತ್ಕೊಂಡು ಹೋಗಿ ಇವತ್ತು ಜನರ ಹತ್ರ ಓಟ್ ಕೇಳುವಂತ ಒಂದು ಶಕ್ತಿ ಬಲವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಕೊಟ್ಟಿದ್ದಾರೆ. ತಾವೆಲ್ಲರೂ ಚುನಾವಣೆಗೆ ಮುಂಚೆ ಪ್ರತಿಯೊಂದು ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಿ, ಕೊಟ್ಟಿದ್ರ ಇಲ್ವಾ ನೀವು? ಕೊಟ್ಟಿದ್ರು, ಸೈನ್ ಮಾಡಿದ್ದು ಚೆಕ್ ರೂಪದಲ್ಲಿ. ಏನಾದ್ರೂ ಒಂದು ಪಕ್ಷ ನಾವು ಕೊಟ್ಟೇ ಇದ್ದಿದ್ರೆ ಇವತ್ತು ನೀವು ಓಟ್ ಕೇಳಕ್ ಆಗ್ತಿತ್ತಾ? ಖಂಡಿತ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇವತ್ತು ನೀವು ಎದೆ ಮುಂದೆ ಇಟ್ಕೊಂಡು ಬಹಳ ಹೆಮ್ಮೆಯಿಂದ ನಮ್ಮ ಸರ್ಕಾರ ಇವತ್ತು ಬಡವರ ರಕ್ಷಣೆಗೆ ಬಂದಿದೆ ಅಂತ ಹೇಳಿ ನೀವು ಮುಂದೆ ಓಟ್ ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಭೀಕರವಾದಂತ ಬರಗಾಲ, ಸುಮಾರು ವರ್ಷಗಳ ವರ್ಷಗಳ ಹಿಂದೆ ಇದ್ದಂತ ಪರಿಸ್ಥಿತಿಗೆ ಇವತ್ತು ಮತ್ತೆ ಬಂದಿದ್ದೀವಿ. ಕಳೆದ ವರ್ಷ ಇಂಥ ಸಂದರ್ಭದಲ್ಲೂ ಜನ ಸ್ವಲ್ಪ ಮಟ್ಟಕ್ಕೆ ನೆಮ್ಮದಿಯಿಂದ ಇದ್ದಾರೆ ಅಂದ್ರೆ ನಮ್ಮ ಈ 5 ಗ್ಯಾರಂಟಿಗಳ ಫಲ ಇವತ್ತು ಜನ ಇವತ್ತು ನೆಮ್ಮದಿಯಾಗಿ ಗೌರವವಾಗಿ ಬದುಕ್ತಕ್ಕಂಥ, ಗೂಳೆ ಹೋಗದ ರೀತಿಯಲ್ಲಿ ಇವತ್ತು ಬದುಕ್ತಕ್ಕಂಥದಕ್ಕೆ ಅವಕಾಶ ಆಗಿದೆ. ಅದರಿಂದ ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮುಂದೆ ಇಟ್ಕೊಂಡು ಮತವನ್ನ ಕೇಳ್ತಕ್ಕಂಥ ಕೆಲಸ ಆಗ್ಬೇಕು. ಮಂಜು ಅವರು ನಿಮ್ಗೆಲ್ರಿಗೂ ಬಹಳ ಆತ್ಮೀಯರು. ಅವರಿಗೆ ಅನಾನುಕೂಲ ಆಯ್ತು, ಬಹಳಷ್ಟು ಗೊಂದಲ ಆಯ್ತು. ತಾವೆಲ್ಲರೂ ಬಹಳ ನಿರೀಕ್ಷೆ ಇಟ್ಟಿದ್ರೆ, ಅವ್ರ ಮೇಲೆ ಪ್ರೀತಿ ಇಟ್ಟಿದ್ರು. ಆದ್ರೆ ತಮಗೆ ಗೊತ್ತಿದೆ ಕಡೆ ಗಳಿಗೆಯಲ್ಲಿ ಏನೇನು ವಿದ್ಯಮಾನಗಳಾಯ್ತು. ಮಂಜು ಅವರು ಎಲ್ಲಿದ್ರು ಜನರ ಜೊತೆ ಇರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಅವರನ್ನ ಕೋಲಾರಲ್ಲಿ 30,000ಕ್ಕಿಂತ ಹೆಚ್ಚು ಮತಗಳಲ್ಲಿ ಆ ಜನ ಗೆಲ್ಸ್ಕೊಟ್ರು. ಆದ್ರೆ ಎಲ್ಲೋ ಸ್ವಲ್ಪ ನೀವು ಆ ಬೇಸರದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರಿ ಅಂತ ನನ್ಗೆ ಅನ್ಸತ್ತೆ. ಸ್ವಲ್ಪ ಹುಷಾರಾಗಿದ್ದಿದ್ರೆ ಇವತ್ತು ನಿಮ್ ಜೊತೆಯಲ್ಲಿ ಆದಿನಾರಾಯಣ ಕೂಡ ಶಾಸಕರಾಗಿರುವಂತ ಅವಕಾಶ ಆಗ್ತಾ ಇತ್ತು. ಆದ್ರೂ ಪರವಾಗಿಲ್ಲ, ಇವತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ಕೆಲವು ಸಂದರ್ಭಗಳು ಬರ್ತವೆ. ದಯವಿಟ್ಟು ತಾವು ಧೃತಿ ಕೆಡದಿರ. ಏನು 70,000 ಓಟು ಆದಿನಾರಾಯಣ ಅವರಿಗೆ ತಾವೆಲ್ಲರೂ ಕಷ್ಟಪಟ್ಟು ಕೊಡಿಸಿದ್ದೀರಾ, ದಯವಿಟ್ಟು ಇವತ್ತು ಅದು 1 ಲಕ್ಷ ತಲುಪಬೇಕು ಅಂತಕ್ಕಂಥ ಮಾತನ್ನ ನಾನು ತಮ್ಮೆಲ್ಲರಲ್ಲೂ ಇವತ್ತು ಕೇಳ್ಕೊಳ್ತಾ ಇದ್ದೀನಿ. 1 ಲಕ್ಷ ಓಟು ನೀವು ಗೌತಮ್ ಅವರಿಗೆ ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ. ಮಂಜು ಅವರಿಗೆ ಮತ್ತೊಮ್ಮೆ ಅವರ ಗೌರವ ಉಳಿಸುವಂಥದ್ದು, ನಮ್ಮ ಆದಿನಾರಾಯಣ ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬತಕ್ಕಂಥ ಇನ್ನ 2028ಕ್ಕೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಆದಿನಾರಾಯಣ ಅವರಿಗೆ ಗೆಲ್ತಕ್ಕಂಥದಕ್ಕೆ ದಿಕ್ಸೂಚಿ ಆಗ್ತದೆ. ಚುನಾವಣೆ ಆದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, APMC ಇವೆಲ್ಲ ಚುನಾವಣೆಗಳು ಬರ್ತವೆ. ನಂತರ ಮುನ್ಸಿಪಾಲಿಟಿ ಬರ್ತದೆ. ಕಾರ್ಯಕರ್ತರಿಗೆ ಎಲ್ರಿಗೂ ಅವಕಾಶ ಆಗ್ತದೆ. ದಯವಿಟ್ಟು ಸರ್ಕಾರ ಇದೆ, ಮುಳಬಾಗಿಲು ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳು ಆಗ್ಬೇಕು. ಅವೆಲ್ಲ ಆಗ್ಬೇಕಾದ್ರೆ ಶಾಸಕರ ಅನುಪಸ್ಥಿತಿಯಲ್ಲಿ ಇವತ್ತು ಲೋಕಸಭಾ ಸದಸ್ಯರನ್ನ ನೀವು ಗೆಲ್ಸ್ಕೊಂಡಿದ್ದೆ ಆದಲ್ಲಿ ಖಂಡಿತ ಮುಳಬಾಗಿಲು ಕ್ಷೇತ್ರದ ಅಭಿವೃದ್ಧಿ ಮತ್ತಷ್ಟು ಮಾಡುವಂತದಕ್ಕೆ ಸಹಕಾರಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾವಣೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಮಾಧ್ಯಮಗಳಲ್ಲಿ ನಾನಾ ರೀತಿ ಗೊಂದಲಗಳು ಸೃಷ್ಟಿ ಆಗಿರ್ಬೋದು, ಆದ್ರೆ ಅವಕ್ಕೆಲ್ಲದಕ್ಕೂ ನಾವೆಲ್ಲರೂ ಸೇರಿ ಇವತ್ತು ತೆರೆ ಎಳೆದು ಕಾಂಗ್ರೆಸ್ ಪಕ್ಷ ಒಂದೇ, ಕಾಂಗ್ರೆಸ್ ಪಕ್ಷ ಒಂದೇ ಮನೆ, ನಾವೆಲ್ಲರೂ ನಾಯಕರು ಎಲ್ಲರೂ ಒಟ್ಟಾಗಿ ಯಾವುದೇ ಗುಂಪು ಅಂತಕ್ಕಂಥದ್ದನ್ನ ಇಲ್ದಿರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಭ್ಯರ್ಥಿಯನ್ನ ಕೊಟ್ಟಿದ್ದಾರೆ, ಏನು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಭ್ಯರ್ಥಿ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಾದೇಶಿಕ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವರ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಅವರ ಗೆಲುವಿಗೆ ನಾವೆಲ್ಲರೂ ನಾವು ಶ್ರಮಿಸಿ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮನವಿ ಮಾಡ್ತಾ ಇದ್ದೀನಿ. ಪಕ್ಷ ಇದ್ರೆ ಮಾತ್ರ ನಾವೆಲ್ಲರೂ ಉಳಿಲಿಕ್ಕೆ ಸಾಧ್ಯ ಇದೆ. ಪಕ್ಷ ಇದ್ರೆ ನಾನು MLA ಆಗ್ಬೋದು, ಮಂತ್ರಿ ಆಗ್ಬೋದು. ಪಕ್ಷ ಇದ್ರೆ ಒಬ್ರು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಬೋದು, ಮತ್ತೊಬ್ರು ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೋದು. ಅದರಿಂದ ಇವತ್ತು ಎಷ್ಟೇ ನಮ್ಮ ಮನೆಗಳಲ್ಲಿ ಗೊಂದಲ ಇರಲಿ, ಮತ್ತೊಂದಿರಲಿ, ಇವತ್ತು ಅಂತಿಮವಾಗಿ ಪಕ್ಷದ ಹಿತದೃಷ್ಟಿ ಮುಖ್ಯ. ಪಕ್ಷಕ್ಕಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ದುಡಿಬೇಕು. ಇದು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಈ ಎರಡು ಕ್ಷೇತ್ರಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಗೆಲುವು ಕೊಡಿಸ್ತಕ್ಕಂಥದ್ದು ನಮ್ಮ ಸ್ನೇಹಿತರಾದಂಥ ಬೈರತಿ ಸುರೇಶ್ ಅವರ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ. ಅವರ ಜೊತೆಯಲ್ಲಿ ನಾನು ಈ ಲೋಕಸಭಾ ಕ್ಷೇತ್ರದ ಭಾಗವಾಗಿರೋದ್ರಿಂದ ನಂದು ಜವಾಬ್ದಾರಿ ಇದೆ. ನಮ್ಮೆಲ್ಲರ ಮೇಲೆ ನಮ್ಮ ನಜೀರ್ ಅಹಮದ್ ಅವರು ಹಿರಿಯರು ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಜವಾಬ್ದಾರಿ ಇದೆ. ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪನವರ ಜವಾಬ್ದಾರಿ ಇದೆ. ನಮ್ಮೆಲ್ಲರ ಒಟ್ಟಾರೆ ಒಗ್ಗಟ್ಟಿನ ಪ್ರದರ್ಶನ ಆಗ್ಬೇಕು ಅಂತಕ್ಕಂಥದ್ದು ಪಕ್ಷದ ಬಯಕೆ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಒಬ್ಬ ವಿದ್ಯಾವಂತ ಯುವಕ, ಸ್ಥಳೀಯವಾಗಿ ನಮ್ಮ ಜೊತೆ ಇರ್ತಕ್ಕಂಥವನು, ಬೇರೆ ಬೇರೆ ಅವ್ರು ಹೇಳ್ತಕ್ಕಂಥ ಮಾತುಗಳಿಗೆ ಅವಕಾಶ ಕೊಡಬೇಡಿ. ನಾನು 20 ವರ್ಷದಿಂದ, ನನಗೆ 20 ವರ್ಷ ರಾಜಕಾರಣ ಆಯ್ತು. ನಾನು 2004ರಲ್ಲಿ ಶಾಸಕನಾಗಿದ್ದು. ಅವತ್ತಿಂದ ನಾನು ನೋಡ್ತಾ ಇದ್ದೀನಿ ಗೌತಮ್ ಅವರನ್ನ ಸಕ್ರಿಯವಾಗಿ NSI, NSUI ಇಂದ ಹಿಡಿದು ಯುವ ಕಾಂಗ್ರೆಸ್ ಮತ್ತು ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಗಿ ಇವತ್ತು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ವಿದ್ಯಾವಂತನನ್ನ ಇವತ್ತು ಪಕ್ಷ ಗುರುತಿಸಿದೆ ಅಂತ ಅವ್ರನ್ನ ಗೆಲ್ಲಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ ಅಂತಕ್ಕಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ತಾವೆಲ್ಲರೂ ಈ ಒಂದು ದೈವ ಮೂಲೆ ಮೂಡಲ ಬಾಗಿಲಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ ಅಲ್ಲ, ಇಡೀ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಬಲವನ್ನ ತಾವು ತುಂಬ್ತೀರಿ. ತಾವು ಖಂಡಿತ ಕಳೆದ 5 ವರ್ಷಗಳಿಂದ ಎಷ್ಟು ಓಟ್ ಕೊಟ್ಟಿದ್ರಿ, ಅದಕ್ಕಿಂತ ಹೆಚ್ಚು ಓಟು ಈ ಬಾರಿ ನಮ್ಮ ಗೌತಮ್ ಅವರಿಗೆ ಮುಳಬಾಗಲಲ್ಲಿ ತಾವು ಕೊಡಿಸ್ತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ತಾವೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.